ನಮಸ್ಕಾರ ಸರ್.
ನಮಸ್ಕಾರ ಸರ್.
ತಮ್ಮ ಹೆಸರು?
ರಾಚಯ್ಯ ದಾಸ್ ಅಂತೇಳಿ.
ತಾವೆಲ್ಲಿಂದ ಬಂದಿದ್ದೀರಾ ಸರ್?
ನಾನು ಉಡುಮನಹಳ್ಳಿ ಗ್ರಾಮ, ಬೀದರ್ ಡಿಸ್ಟಿಕ್, ಹುಮ್ನಾಬಾದ್ ತಾಲೂಕದಿಂದ ಬಂದಿದ್ದೀನಿ ಸರ್.
ಸಂತ ರಾಂಪಾಲ್ಜಿ ಮಹಾರಾಜರಿಂದ ನಾಮ ದೀಕ್ಷೆ ಯಾವಾಗ ಪಡ್ಕೊಂಡ್ರಿ?
ಸಂತ ರಾಂಪಾಲ್ಜಿ ಮಹಾರಾಜರಿಂದ ನಾಮೋಪದೇಶ ಪಡೆದಿದ್ದು ನಾನು 18 ಸೆಪ್ಟೆಂಬರ್ 2020ರಲ್ಲಿ ಪಡ್ಕೊಂಡಿದ್ದೀನಿ ಸರ್.
ಸಂತ ರಾಂಪಾಲ್ಜಿ ಮಹಾರಾಜರ ಈ ಜ್ಞಾನ ನಿಮ್ಗೆ ಹೆಂಗೆ ಗೊತ್ತಾಯ್ತು?
ನಾನು ಇದಕ್ಕಿಂತ ಮುಂಚೆ ಧಾರ್ಮಿಕ ಪುಸ್ತಕಗಳನ್ನು ಓದ್ತಾ ಇದ್ದೆ ಮತ್ತು ಬೈಬಲ್ ಕೂಡ ಓದ್ತಾ ಇದ್ದೆ. ಆ ಓದೋ ಟೈಮ್ನಲ್ಲಿ ನಮ್ಮ ಫ್ರೆಂಡ್ ಒಬ್ಬ ಸಜೆಸ್ಟ್ ಮಾಡ್ದ, ಏನಂದರೆ ಒಂದು ಜ್ಞಾನಗಂಗಾ ಅಂತೇಳಿ ಒಳ್ಳೆ ಪುಸ್ತಕ ಇದೆ, ಧಾರ್ಮಿಕ ಪುಸ್ತಕ ಇದೆ, ಅದನ್ನು ಫ್ರೀ ಕೂಡ ಸಿಗ್ತಾಯಿದೆ, ಫೇಸ್ಬುಕ್ನಲ್ಲಿ ಆರ್ಡ್ರ್ ಮಾಡಿದ್ರೆ ಫ್ರೀ ಸಿಗ್ತಾಯಿದೆ, ಅದು ಒಂದು ಸಾರಿ ತರಿಸ್ಕೊಂಡು ನೀನು ಓದು, ಚೆನ್ನಾಗಿದೆ ಅಂತ ಹೇಳೋದು ಸಜೆಸ್ಟ್ ಮಾಡ್ದ. ಅದು ಸಜೆಸ್ಟ್ ಮಾಡಿದ ನಂತರ ಸುಮಾರು ಒಂದು ತಿಂಗಳಲ್ಲಿ ಆಟೋಮೆಟಿಕಲಿ ನಮ್ಮ ಶಾಪ್ನಲ್ಲಿ ಆ ಪುಸ್ತಕ ನನ್ನ ಕಣ್ಣಿಗೆ ಬಿತ್ತು. ಯಾರು ಕೊಟ್ಟರು ಗೊತ್ತಿಲ್ಲ, ಎಲ್ಲಿಂದ ಬಂತು ನಂಗೆ ಗೊತ್ತೇ ಇರಲಿಲ್ಲ. ನೋಡಿದೆ, ಪುಸ್ತಕ ನೋಡಿದೆ, ಈ ಪುಸ್ತಕ ನನ್ನ ಫ್ರೆಂಡ್ ಸಜೆಸ್ಟ್ ಮಾಡಿದ್ದು, ಇಲ್ಲಿಗೆ ಯಾಕೆ ಬಂತು, ಯಾರು ತರಿಸ್ಕೊಂಡ್ರು, ನಮ್ಮ ತಮ್ಮನ ಕೇಳಿದೆ ನಾನು, ಎಲ್ಲಿಂದ ಬಂತು ಈ ಪುಸ್ತಕ, ಯಾರು ಕೊಟ್ಟರು ಅಂದ್ರೆ ನನಗೂ ಗೊತ್ತಿಲ್ಲ, ಶಾಪಲ್ಲಿತ್ತು ಅಂತಂದು. ಇದು ಏನು ಹೊಸದಾಗ ಅಂಥೇಳಿ ಓದ್ವಿ. ಓದ ನಂತರ ಜ್ಞಾನ ಒಂದು ಡಿಫ್ರೆಂಟ್ ಏನೋ ಡಿಫ್ರೆಂಟ್ ಅನ್ನಿಸ್ತು, ಚೆನ್ನಾಗಿದೆ ಅಂಥೇಳಿ. ಇದ್ರ ಬಗ್ಗೆ ಸ್ವಲ್ಪ ಓದ ನಂತರ ಇಂಟ್ರೆಸ್ಟ್ ಆಯ್ತಲ್ಲ. ಅದ ನಂತರ ಯೂಟ್ಯೂಬ್ನಲ್ಲಿ ಸಂತ ರಾಂಪಾಲ್ಜಿ ಮಹಾರಾಜರವರ ಬಗ್ಗೆ ಕುತೂಹಲ ಮೂಡ್ತು. ಸತ್ಸಂಗ ಕೇಳ್ತಾ ಇದ್ದೆ, ಕೇಳಿ ದಿನಾಲೂ ಸಮಯ ಸಿಕ್ಕಾಗ ಇಂಟ್ರೆಸ್ಟ್ ಬರ್ತಾಯಿತ್ತು. ಅಂದರೆ ಅದು ಯಾವ ಥರ ನಾವು ಈ ದೇಹವನ್ನು ಸಂರಕ್ಷಣೆಗಾಗಿ ಹೆಂಗೆ ನಮ್ಗೆ ಊಟದ ಅವಶ್ಯಕತೆ ಇದೆ, ಆತ್ಮಕ್ಕೂ ಕೂಡ ಅದರದ್ದೇ ಆದಂಥ ಒಂದು ಆಹಾರ ಇದೆ. ಅದು ಏನಂದರೆ ತತ್ವಜ್ಞಾನ. ತತ್ವಜ್ಞಾನ ಆತ್ಮದ ಆಹಾರ ಆಗಿದೆ. ಅದು ನಮ್ಗೆ ಇಲ್ಲಿವರೆಗೂ ಗೊತ್ತಿರಲಿಲ್ಲ. ಸಂತ ರಾಂಪಾಲ್ಜಿ ಮಹಾರಾಜ್ ಅವರಿಂದ ನಮ್ಗೆ ಗೊತ್ತಾಗಿದ್ದು. ಇಲ್ಲಿವರೆಗೂ ನಾವು ಎಷ್ಟು ವಿಚಲಿತಾಗಿ ಓಡಾಡ್ತಾ ಇದ್ವಿಲ್ಲ ಸಮಾಜದಲ್ಲಿ, ದೇವರು ಯಾವ ಕಡೆ ಇದ್ದಾನೆ, ಎಲ್ಲಿದ್ದಾನೆ, ನಿಜವಾದ ಪರಮಾತ್ಮ ಎಲ್ಲಿ, ಇಲ್ಲಿವರೆಗೆ ದೇಖಂ ದೇಖಿ ಅಂದರೆ ಒಬ್ಬರಿಂದ ಒಬ್ಬರು ಆಚರಣೆ ಮಾಡ್ಕೊಂಡು ಬಂದಂಥ ಭಕ್ತಿ ಮಾಡಿದ್ವಿ. ಯಾರೋ ನಮ್ಮ ಮುತ್ತಜ್ಜನಿಂದ ಅಜ್ಜ ಹೇಳಿದ್ರು, ತಾತ ಹೇಳ್ದ, ಮುಂದೆ ನಮ್ಮಪ್ಪ ಹೇಳ್ದ, ಅದ್ರ ಹಿನ್ನೆಲೆ ಏನು ಗೊತ್ತಿಲ್ಲ. ಹಿಂಗೆ ಮಾಡ್ಬೇಕಂದ್ರೆ ಅಷ್ಟು ಮಾಡ್ಕೊಂಡು ಬಂದಿದ್ವಿ ಅಷ್ಟೇ ಭಕ್ತಿ. ಆದ್ರೆ ಯಾರು ಎಲ್ಲಿಂದ ಏನು ಅಂತ ಯಾರಿಗೂ ಗೊತ್ತಿರಲಿಲ್ಲ.
ಈ ಪುಸ್ತಕ ಅಥವಾ ಗುರುಗಳದ್ದು ಸತ್ಸಂಗ ಕೇಳಿದ ನಂತರ ನಮ್ಮ ಕಾಡ್ತಿರುವಂಥ ಪ್ರಶ್ನೆಗಳಿಗೆ ಎಲ್ಲ ಉತ್ತರ ಸಿಗ್ತಾಯಿತ್ತು. ಸಂತ ರಾಂಪಾಲ್ಜಿ ಮಹಾರಾಜ್ ಅವರಿಂದ ನಮ್ಮಲ್ಲಿರುವಂಥ ಪ್ರಶ್ನೆಗಳಿಗೆ ಎಲ್ಲ ಉತ್ತರ ಸಿಗ್ತಾ ಹೋದ್ವು. ಹಾಗೆ ನಾವು ಡೈಲಿ ಸತ್ಸಂಗವನ್ನು ನೋಡ್ತಾ ಇದ್ವಿ. ಅದ್ರ ಮುಖಾಂತರ ನಮ್ಗೆ ಗೊತ್ತಾಯಿತು, ನಮ್ಮ ಪ್ರಶ್ನೆಗಳಿಗೆಲ್ಲ ಉತ್ತರ ಸಿಕ್ಬಿಟ್ಟು ಪರಮೇಶ್ವರ ರೂಪದಲ್ಲಿ ನಮ್ಮ ಸಂತ ರಾಂಪಾಲ್ಜಿ ಮಹಾರಾಜ್ರವರು ಸಿಕ್ಕಿದ್ದಾರೆ. ಅವ್ರನ್ನ ನಾವು ಗುರು ಉಪದೇಶ ಪಡೆದಿದ್ದೀವಿ. ಗುರು ಮೋಕ್ಷಕ್ಕೆ ಕಂಪಲ್ಸರಿ ಗುರು ಮಾಡಿಕೊಳ್ಳೇಬೇಕು. ಯಾಕಂದರೆ ಬ್ರಹ್ಮ ಇವರು ರಾಮ ಲಕ್ಷ್ಮಣ, ರಾಮ ಮತ್ತು ಕೃಷ್ಣ ಕೂಡ ಅವರು ಕೂಡ ಗುರು ಮಾಡಿಕೊಂಡಿದ್ದಾರೆ. ಮೋಕ್ಷ ಪಡಿಬೇಕಾದ್ರೆ ಗುರುವಿನ ಅವಶ್ಯಕತೆ ಕಂಪಲ್ಸರಿ ಇದೆ. ಮತ್ತು ಆ ಗುರು ಹೇಗಿರಬೇಕು, ಗುರುವಿನ ಲಕ್ಷಣಗಳೇನು, ಯಾರಿಗೆ ಗುರು ಮಾಡ್ಕೋಬೇಕು ಅನ್ನುವಂಥ, ಯಾರಿಗೆ ಗುರುವಾಗಿ ಆಯ್ಕೆ ಮಾಡ್ಕೋಬೇಕು, ಯಾರಿಂದ ಉಪದೇಶ ಪಡ್ಕೋಬೇಕು ಅನ್ನುವಂಥ ಇದು ನಮ್ಮ ಯೋಚನೆ ಶಕ್ತಿ ಅವ್ರದ್ದು ನಮ್ಮ ಹತ್ರ ಇರಬೇಕು. ಅವರು ನಡವಳಿಕೆ ಹೇಗೆ, ಅವ್ರ ತತ್ವಜ್ಞಾನ, ಅವ್ರ ಜ್ಞಾನ ಯಾವ ಥರ ಕೊಡ್ತಾ ಇದ್ದಾರೆ, ಅದನ್ನು ಸ್ವಲ್ಪ ವಿಚಾರ ಮಾಡಿ ನಾವು ಗುರುವಿನ ಆಯ್ಕೆ ಮಾಡ್ಕೋಬೇಕು. ಮತ್ತು ಗುರು ಕಂಪಲ್ಸರಿ ಮಾಡ್ಕೊಳ್ಳೇಬೇಕು. ಯಾರನ್ನು ಗುರು ಮಾಡ್ಕೋಬೇಕಂದ್ರೆ ಪೂರ್ಣ ಗುರು. ಪೂರ್ಣ ಗುರು ಯಾರಂದರೆ ನಮ್ಮ ಶಾಸ್ತ್ರಗಳಲ್ಲಿ, ನಮ್ಮ ಶಾಸ್ತ್ರಗಳು ಹೇಳೋ ಪ್ರಕಾರ 18 ಪುರಾಣ, 6 ಶಾಸ್ತ್ರಗಳು, 4 ವೇದ ಉಪನಿಷತ್ತುಗಳು ಏನು ಹೇಳ್ತವೆ, ಗುರು ಯಾರನ್ನ ಮಾಡ್ಕೋಬೇಕಂದ್ರೆ ತತ್ವದರ್ಶಿ ಸಂತ, ತತ್ವದರ್ಶಿ ಸಂತ ಆಗಿರ್ಬೇಕು. ತತ್ವದರ್ಶಿ ಸಂತ ಅಂದರೆ ಯಾರು ಅಂದರೆ 6 ಶಾಸ್ತ್ರ, 18 ಪುರಾಣ, 4 ವೇದಗಳ ಬಗ್ಗೆ ತಿಳ್ಕೊಂಡವರಾಗಿರ್ಬೇಕು. ಅದ್ರ ಬಗ್ಗೆ ವಿಶ್ಲೇಷಣೆ ಕೊಟ್ಟು ಅದರ ಬಗ್ಗೆ ಅರಿವು ಮೂಡಿಸೋ ಅಂಥವ್ರಿಗೆ ತತ್ವದರ್ಶಿ ಸಂತರಂತ ಕರೀತಾರೆ. ಅಂಥವರಿಂದ ನಾವು ಉಪದೇಶ ಪಡ್ಕೋಬೇಕು, ಅವರಿಂದ ಪಡ್ಕೊಂಡಿದ್ದೀವಿ ನಾವು.
ಸಂತ ರಾಂಪಾಲ್ಜಿ ಮಹಾರಾಜರ ಶರಣದಲ್ಲಿ ಬರೋ ಮುಂಚೆ ನಿಮ್ಮ ಜೀವನ ಶೈಲಿ ಹೆಂಗಿತ್ತು?
ಕಾಮನಾಗಿ ಹೇಗೆಲ್ಲ ಮಾಡ್ತಿದ್ವಿ ಜನರು ಅಂದರೆ ದೇಖಂ ದೇಖಿ, ಯಾರು ಹೇಗೆ ಮಾಡಿದ್ರೆ ಹಾಗೆ ಮಾಡೋದು. ಪೂಜಾ ಪದ್ಧತಿ ಕೂಡ ಅದೇ ಸಮಾಜದಲ್ಲಿ ಯಾವ ರೀತಿ ನಡೀತಾ ಇತ್ತು ಅದೇ ರೀತಿ ಮಾಡ್ತಾಯಿದ್ವಿ. ಮತ್ತು ಸ್ವಲ್ಪ ದುಶ್ಚಟಗಳು ಕೂಡ ಇದ್ದವು. ಅಂದರೆ ಅಷ್ಟು ಜಾಸ್ತಿ ಚಟಕ್ಕೆ ಮೂಲಾಗಿರಲಿಲ್ಲ. ಸಮಯ ಸಿಕ್ಕಾಗ ಏನೋ ಫ್ರೆಂಡ್ಸ್ ಜೊತೆ ಕಂಪಲ್ಸರಿ ಗುಟ್ಕಾ ತಿಂತಿದ್ವಿ, ಸಿಗರೇಟ್ ಬಿಗಿತಿದ್ವಿ, ಮತ್ತು ಎಲ್ಲ ಮಾಡ್ತಿದ್ವಿ. ಸಾಮಾನ್ಯವಾಗಿ ಏನು ದುಶ್ಚಟಗಳಿದೆ ಎಲ್ಲ ಮೈಗೂಡಿಸ್ಕೊಂಡಿದ್ವು. ಅಂದರೆ ಗುಟ್ಕಾ ತಿನ್ನೋದು ಸ್ವಲ್ಪ ಜಾಸ್ತಿನೇ ಆಗಿತ್ತು. ಗುಟ್ಕಾ ಬಿಡಬೇಕಂದ್ರೆ ಯಾವುದೇ ಒಂದು ಆಧಾರ ಇರಲಿಲ್ಲ. ಅನ್ಕೋತಿದ್ವಿ ಮನಸ್ಸಿನಲ್ಲಿ, ಇದು ಒಂದು ಅಂದರೆ ಮೆಮೊರೇಬಲ್ ಡೇಟ್ ಅಂತ ಅಥವಾ ಯಾವುದೋ ಒಂದು ಇದು ಇದ್ದಾಗ ಬಿಡಬೇಕು ಅಂತ ಅನ್ಕೋತಿದ್ವಿ. ಯಾಕಂದರೆ ಜ್ಞಾನ ಇರಲಿಲ್ಲ.
ಅಜ್ಞಾನ ಕಾರಣದಿಂದ ಮಾಡ್ತಿದ್ವಿ, ಎಲ್ಲ ದುಶ್ಚಟಗಳು ಮಾಡ್ತಿದ್ವಿ. ಆದರೆ ಬಿಡ್ಬೇಕಂತ ಪ್ರಯತ್ನ ಮಾಡೋದು ಕೂಡ ಆಗ್ತಿರ್ಲಿಲ್ಲ. ಯಾಕಂದರೆ ಜ್ಞಾನ ಇದ್ದಿಲ್ಲ. ಅದು ತಿಂದರೆ ಏನಾಗುತ್ತೆ, ತಿಂದೇ ಇದ್ದರೆ ಏನಾಗುತ್ತೆ ಅಂತ ಯೋಚನೆ ಇರಲಿಲ್ಲ. ಈಗ ಸಂತ ರಾಂಪಾಲ್ಜಿ ಮಹಾರಾಜ್ ಅವರು ಶರಣದಲ್ಲಿ ಬಂದ ಮೇಲೆ ಗುಟ್ಕಾ ತಿಂದ್ರೆ ಏನು ಪನಿಷ್ಮೆಂಟ್ ಇದೆ, ಮತ್ತು ಶರೀಕೊಂಡ್ರೆ ಏನು ಪನಿಷ್ಮೆಂಟ್ ಇದೆ, ಪರಸ್ತ್ರೀಯರ ಸಂಘ ಮಾಡಿದರೆ ಏನು ಶಿಕ್ಷೆ ಇದೆ, ಎಲ್ಲವನ್ನು ತಿಳ್ಕೊಂಡಿದ್ದೀವಿ. ಹಾಗಾಗಿ ಇವೆಲ್ಲ ಚಟಗಳಿದ್ದು, ನಮ್ಮ ಜೀವನ ಶೈಲಿ ಹೀಗಿತ್ತು. ಈಗೆಲ್ಲ ಪರಿವರ್ತನೆ ಆಗಿದೆ ಗುರುಗಳ ದಯೆಯಿಂದ.
ಸಂತ ರಾಂಪಾಲ್ಜಿ ಮಹಾರಾಜರ ಶರಣದಲ್ಲಿ ಬರೋ ಮುಂಚೆ ಯಾವೆಲ್ಲ ರೀತಿಯ ಭಕ್ತಿ ಸಾಧನೆಯನ್ನು, ಯಾವೆಲ್ಲ ರೀತಿಯ ಆಚರಣೆಗಳನ್ನು ನೀವು ಮಾಡ್ತಾಯಿದ್ರಿ?
ಅಂದರೆ ಸ್ಥಳೀಯವಾಗಿ ಇಲ್ಲಿ ನಮ್ಮ ಮನೆ ದೇವರು ಅಂಥೇಳಿ ರಾಚಟೇಶ್ವರ, ಇವರೆಲ್ಲ ಮೂರು ದೇವತೆಗಳ ಅಂಡರ್ನಲ್ಲಿ ಇರುವಂಥವ್ರು, ಅಂಥವ್ರು ಪೂಜೆ ಮಾಡ್ತಿದ್ವಿ. ನಮ್ಮ ಮನೆ ದೇವರು ರಾಚಟೇಶ್ವರ ಅಂತ ಅವ್ರದ್ದೇ ಹೆಸರಾಗಿ ಅವ್ರದ್ದೇ ಹೆಸರು ನನಗೆ ಇಟ್ಟಿದ್ದಾರೆ ರಾಚಯ್ಯ ಅಂಥೇಳಿ. ಅವ್ರು ಪೂಜೆ ಮಾಡ್ತಿದ್ವಿ. ನಮ್ಮ ಕುಲ ದೇವರು ವೀರಭದ್ರೇಶ್ವರ ಅಂಥೇಳಿ ಅವ್ರದ್ದು ದೇವ್ರ ಗುಡಿಗೆ ಹೋಗೋದು, ಸೋಮವಾರ ಸೋಮವಾರ ವೃತ್ತ ಮಾಡೋದು. ಸುಮಾರು ಒಂದು 2012, 13, 14, 3 ವರ್ಷ ಈ ನಮ್ಮ ಭಾಗದಲ್ಲಿ ಬೀದರ್ ಅಂದರೆ ಇದು ತೆಲಂಗಾಣ ರಾಜ್ಯಕ್ಕೆ ಅಂಟ್ಕೊಂಡಿರೋದು. ತೆಲಂಗಾಣ ರಾಜ್ಯದಲ್ಲಿ ಜಾಸ್ತಿ ಶಿವನ ಮಾಲಾ ಅಂತ ಶಿವರಾತ್ರಿ ಸಮಯದಲ್ಲಿ ಹಾಕ್ಕೊಳ್ತಾರೆ. 3 ವರ್ಷ 2012, 13, 14, 3 ವರ್ಷ ಹಾಕ್ಕೊಂಡು ಏನೇನು ಭಕ್ತಿ ಮಾಡೋ ಅಂದರೆ ಏನೇನು ಭಕ್ತಿ ಮಾಡ್ಬೇಕು ಅದನ್ನೆಲ್ಲ ಮಾಡಿದ್ವಿ. ಸಮಾಜದಲ್ಲಿ ಈಗ ಯಾವ ರೀತಿ ಪಾಖಂಡ ಭಕ್ತಿ ಮಾಡ್ತಾ ಇದ್ದಾರೆ ಅದನ್ನೆಲ್ಲ ನಾವು ಕೂಡ ಮಾಡಿದ್ವಿ. ಆದರೆ ಅದರಿಂದ ಉಪಯೋಗ ಏನು ಪಡ್ಕೊಂಡಿರಲಿಲ್ಲ. ಉಪಯೋಗ ಅಂದರೆ ಉಪಯೋಗ ಸಿಗಲಿಕ್ಕೆ ಸಿಗೋದೇ ಇಲ್ಲ. ಯಾಕಂದರೆ ನಾವು ಸಾಧನೆ ಮಾಡ್ತಾ ಇರೋದು ಶಾಸ್ತ್ರ ವಿರುದ್ಧವಾದಂಥ ಸಾಧನೆ, ಶಾಸ್ತ್ರ ಅನುಸಾರವಾಗಿ ಮಾಡ್ತಾನೇ ಇಲ್ಲ. ಹಾಗಾಗಿ ನಮಗೆ ಅದರಿಂದ ಯಾವುದೇ ಫಲಾಪೇಕ್ಷೆ ಅಂತೂ ಇತ್ತು. ಇದು ಮಾಡಿದ್ರೆ ಇದು ಸಿಗ್ತದೇನೋ, ಇದರಿಂದ ಇದು ಲಾಭ ಆಗ್ತದೇನೋ, ನಮ್ಮ ಜೀವನ ಶೈಲಿ ಬದಲಾಗ್ತದೇನೋ, ಅಥವಾ ನಾವು ಆರ್ಥಿಕವಾಗಿ ಪ್ರಬಲರಾಗ್ತೀವೇನೋ ಅನ್ನೋ ಒಂದು ಕುತೂಹಲದಿಂದ ಎಲ್ಲ ದೇವ ದೇವತೆಗಳ ಪೂಜೆ ಮಾಡ್ತಿದ್ವಿ. ಆದರೂ ಕೂಡ ಶಾಸ್ತ್ರ ವಿರುದ್ಧವಾದಂಥ ಸಾಧನೆಯಿಂದ ಫಲ ಸಿಗೋಲ್ಲ ಅನ್ನೋದು ಗೊತ್ತಾಗಿ ಈಗ ಶಾಸ್ತ್ರ ಪ್ರಕಾರವಾದಂಥದ್ದು ನಮ್ಮ ಗುರುಗಳು ಏನು ಹೇಳ್ಕೊಡ್ತಾ ಇದ್ದಾರೆ ಅವ್ರ ಪ್ರಕಾರ ಭಕ್ತಿ ಮಾಡ್ತಾಯಿದ್ದೀವಿ.
ಸೊ ನೀವು ಮುಂಚೆ ಮಾಡ್ತಿದ್ದ ಭಕ್ತಿ ಸಾಧನೆ ಪಾಖಂಡವಾದದಿಂದ ಕೂಡಿತ್ತು, ಏನು ಶಾಸ್ತ್ರ ವಿರುದ್ಧ ಸಾಧನೆಯಾಗಿತ್ತು ಅಂತ ಹೇಳಿದ್ರಿ, ಅದು ಹೆಂಗೆ ಹೇಳ್ತೀರಿ?
ನಾವೇನು ಪೂಜೆ ಮಾಡ್ತಿದ್ವಿ ಮತ್ತು ಭಕ್ತಿ ಮಾಡ್ತಿದ್ವಿ ಅದು ಯಾವುದೇ ಶಾಸ್ತ್ರದಲ್ಲಿ ಇಲ್ಲ, ಶಾಸ್ತ್ರ ವಿರುದ್ಧವಾದಂಥ ಸಾಧನ.
ಸಂತ ರಾಂಪಾಲ್ಜಿ ಮಹಾರಾಜರು ಹೇಳ್ಕೊಡ್ತಿರುವ ಭಕ್ತಿ ವಿಧಾನದಿಂದ ಯಾವೆಲ್ಲ ರೀತಿಯ ಲಾಭಗಳಾಗಿದೆ ನಿಮಗೆ?
ಭಾಳಷ್ಟು ಲಾಭ ಆಗಿವೆ. ಲಾಭ ಅಂದರೆ ನಾವು ಪ್ರೆಸೆಂಟ್ ಈಗ ಇಲ್ಲಿವರೆಗೆ ಇರೋದೇ ಒಂದು ಲಾಭ. ನಾವು ನಮ್ಮ ಜೀವನದಲ್ಲಿ ಒಂದು ದುರ್ಘಟನೆ ಭಾಳ ದೊಡ್ಡದಿದೆ, ಅದು ಹೇಳ್ತಾ ಹೋದರೆ ಆ ರೀತಿ ನಮ್ಮ ಅಂದರೆ ಜೀವನಕ್ಕೆ ಕುತ್ತು ಬಂದಿತ್ತು. ಅದರಿಂದ ಪಾರು ಮಾಡಿದ್ದಾರೆ ನಮ್ಮ ಗುರುಗಳು ಶರಣ ಬಂದ ನಂತರ.
ಓಕೆ, ಸಂತ ರಾಂಪಾಲ್ಜಿ ಮಹಾರಾಜರು ಹೇಳ್ಕೊಡ್ತಿರುವ ಭಕ್ತಿ ವಿಧಾನದಿಂದ ಬಹಳಷ್ಟು ಲಾಭಗಳಾಗಿದೆ, ಕಷ್ಟದಿಂದ ಪಾರಾಗಲಿಕ್ಕೆ ಸಾಧ್ಯ ಆಯಿತು, ಹಾಗೆ ಆಧ್ಯಾತ್ಮಿಕ ಜ್ಞಾನವು ನಮಗೆ ಸಿಕ್ತು ಅಂತ ಹೇಳಿದ್ರಿ. ಸೊ ಇದನ್ನು ನೋಡ್ತಾ ಇರೋ ಜನಗಳಿಗೆ ಏನು ಸಂದೇಶ ಕೊಡ್ಲಿಕ್ಕೆ ಬಯಸ್ತೀರಾ?
ಸಂದೇಶ ಅಂತೇನಿಲ್ಲ, ಒಂದು ನಾನು ತಿಳ್ಕೊಂಡಿರೋ ಪ್ರಕಾರ ಒಂದು ಒಳ್ಳೆಯ ವಿಚಾರ, ಒಂದು ಒಳ್ಳೆಯ ಮಾರ್ಗ ಇದೆ. ಸಮಯ ಕೊಟ್ಟು ಸತ್ಸಂಗವನ್ನು ಕೇಳಿ, ಅಥವಾ ನಿಮ್ಮ ಹತ್ರ ಯಾವುದೇ ಒಂದು ಪುಸ್ತಕ, ಇಲ್ಲಿವರೆಗೂ ನಮ್ಮ ಕರ್ನಾಟಕದಲ್ಲಿ ಆಲ್ಮೋಸ್ಟ್ 80% ಗುರುಗಳ ಸೇವಾ ಮನೆ ಮನೆ ತಲುಪಿಸ್ತಾ ಇದ್ದಾರೆ ಫ್ರೀಯಾಗಿ. ಇಲ್ಲಿವರೆಗೂ ಯಾವ ಸಾಧು ಸಂತರು ಯಾರು ನಿಮ್ಗೆ ಇದು ಈ ವಿಚಾರವನ್ನು ಮನೆಯವರೆಗೆ ತಲುಪಿಸಿದ್ದಾರೆ, ನಮ್ಮ ಗುರುಗಳು ತಲುಪಿಸ್ತಾ ಇದ್ದಾರೆ. ಅದನ್ನು ನಿಮ್ಮ ಹತ್ರ ಆಲ್ಮೋಸ್ಟ್ ಆಗಿ ನಿಮ್ಮ ಎಲ್ಲರ ಮನೆಯಲ್ಲಿ ಇರ್ಬೋದು. ಒಂದು ಸಾರಿ ಓದಿ ತೆಗೆದು ಜ್ಞಾನಗಂಗಾ ಅಥವಾ ಬದುಕುವ ದಾರಿ ಗುರುಗಳದ್ದು ಸತ್ಸಂಗವನ್ನು ಕೇಳಿ ತಿಳ್ಕೊಂಡು ಸಂತ ರಾಂಪಾಲ್ಜಿ ಮಹಾರಾಜ್ ಅವರ ಇಂದ ಉಪದೇಶ ಪಡ್ಕೊಳ್ಳಿ, ಅವ್ರ ಜ್ಞಾನವನ್ನು ತಿಳ್ಕೊಳ್ಳಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ ಇಷ್ಟೇ.
ಧನ್ಯವಾದಗಳು ಸರ್.
ಧನ್ಯವಾದ.
ನೀವು ಕೇಳಿದ್ದೀರಿ ಜಗದ್ಗುರು ತತ್ವದರ್ಶಿ ಸಂತ ರಾಂಪಾಲ್ ಮಹಾರಾಜರ ಮಂಗಳ ಪ್ರವಚನ. ಹೆಚ್ಚಿನ ಮಾಹಿತಿಗಾಗಿ ವಿಸಿಟ್ ಮಾಡಿ ನಮ್ಮ ವೆಬ್ಸೈಟ್ www.jagadgururampalji.org. ಸಂತ ರಾಂಪಾಲ್ ಮಹಾರಾಜರ ಶುಭ ಆಶೀರ್ವಾದದಿಂದ ಇಡೀ ವಿಶ್ವದಲ್ಲಿ 500ಕ್ಕೂ ಹೆಚ್ಚು ನಾಮದೀಕ್ಷಾ ಕೇಂದ್ರಗಳಿವೆ. ಇದರಲ್ಲಿ ಸಂತ ರಾಂಪಾಲ್ ಮಹಾರಾಜರಿಂದ ನಿಃಶುಲ್ಕವಾಗಿ ಆನ್ಲೈನ್ ನಾಮದೀಕ್ಷೆ ಕೊಡಲಾಗುತ್ತಿದೆ. ತಮ್ಮ ಹತ್ತಿರದ ನಾಮದೀಕ್ಷಾ ಕೇಂದ್ರದ ಮಾಹಿತಿಗಾಗಿ ಸಂಪರ್ಕಿಸಿ 8884447302.